ಈ ಸಲ ಕಪ್ ನಮ್ದು ನಮ್ದು ಅಂತೇಳಿ ಸತತ ಹದಿನೆಂಟು ವರ್ಷದಿಂದ ಆರ್ ಸಿ ಬಿ ಫ್ಯಾನ್ಸ್ ಆಗಿ ಆರ್ ಸಿ ಬಿ ಪ್ಲೇಯರ್ಸ್ ನಿರಂತರ ಕನ್ಸಿಟ್ಕೊಂಡ್ ಬರ್ತಾ ಇದ್ದಂತ ಎರಡ್ ಸಾವಿರದ ಇಪ್ಪತ್ತೈದು ಕನಸು ನನಸಾಗಿದ್ದಂತ ದಿವಸ. I P L cup ಜೊತೆ ಬಂದಿದ್ದಂತ ಆರ್ ಸಿ ಬಿ ಚಾಂಪಿಯನ್ಸ್ ಆಗಿ ಆರ್ ಸಿ ಬಿ ಫ್ಯಾನ್ಸ್ಗೆ ಇವತ್ತೊಂದು ಕಪ್ಪು ದಿವಸ, ಇವತ್ತು ಕಪ್ಪು ಚುಕ್ಕಿ ಇಟ್ಟಿದ್ದಂತ ಈ ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರದ ಒಂದು ಬೇಜವಾಬ್ದಾರಿತನದಿಂದ ಪ್ರಾಪರ್ ಸೆಕ್ಯೂರಿಟಿ ಸೇಫ್ಟಿ ಮ್ಯಾನೇಜ್ಮೆಂಟ್ ಇಲ್ದಿರ ಇವತ್ತು ಆರ್ ಸಿ ಬಿ ಫ್ಯಾನ್ಸ್ ನ ಬಲಿ ತಗೊಂಡಿದ್ದಾರೆ. ಯಾರೆಲ್ಲ ಸಾವನ್ನಪ್ಪಿದ್ದಾರೆ ಅದಕ್ಕೆ ನೇರ ಕಾರಣ ರಾಜ್ಯ ಸರ್ಕಾರ, ಯಾವ ಪೊಲೀಸ್ ಅಧಿಕಾರಿ ಅಲ್ಲ. ದೇಶವೇ ತಿರುಗ್ ನೋಡ್ತಾ ಇತ್ತು ಇವತ್ತು ಆರ್ ಸಿ ಬಿ ಫ್ಯಾನ್ಸ್ ಯಾವ ರೀತಿಯಾದಂತ ಸಂಭ್ರಮಾಚರಣೆ ಮಾಡ್ತಾರೆ ಆರ್ ಸಿ ಬಿ ಚಾಂಪಿಯನ್ಸ್ ಜೊತೆ ಅಂತ ಹೇಳಿ. ರಾತ್ರಿಯಿಂದನ ಸೆಲೆಬ್ರೇಷನ್ಸ್ ಮುಗಿಲು ಮುಟ್ಟಿತ್ತು. ಯಾವ ನ್ಯೂ ಇಯರ್ ಯಾವ ಹಬ್ಬಕ್ಕೂ ಕಡಿಮೆ ಇರಲಿಲ್ಲ. ಆ ತರ ಆದಂತ ಆರ್ ಸಿ ಬಿ ಫ್ಯಾನ್ಸ್ ನ ಹುಚ್ಚು ಸೆಲೆಬ್ರೇಷನ್ಸ್ ನಮ್ಮ ಬೆಂಗಳೂರಿನ ಗಲ್ಲಿ ಗಲ್ಲಿಯಲ್ಲಿ ನಡೀತಾ ಇತ್ತು. ಅದೆಲ್ಲವನ್ನು ಬಲಿ ಪಡ್ಕೊಂಡು ಕಪ್ಪು ಚುಕ್ಕಿ ಇಟ್ಟಿದ್ದಂತ ರಾಜ್ಯ ಸರ್ಕಾರದ ಬೇಜವಾಬ್ದಾರಿತನ, ಖಂಡಿತ ಬೇಜವಾಬ್ದಾರಿತನನೇ. ಯಾಕಂದ್ರೆ ಪ್ರಾಪರ್ ಡಿಸಿಪ್ಲಿನ್ ನಿಮಗೆ ನೀವ್ ಹಾಕಿದ್ದಂತ ಸ್ಟೇಜ್ ಅಲ್ಲಿ ಇರ್ಲಿಲ್ಲ. ನೀವೇ ನೂಕು ನುಗ್ಗಲಲ್ಲಿ ಸೆಲ್ಫಿ ತಗೊಳ್ಳೋದಕ್ಕೆ ಮುಗಿಲು ಬಿದ್ದಿದ್ದಂತ ರಾಜಕಾರಣಿಗಳು ನಿಮಗೆ ಅಷ್ಟು ಕ್ರೇಜ್ ಇರ್ಬೇಕಂದ್ರೆ ಇನ್ನ ಆರ್ ಸಿ ಬಿ ಫ್ಯಾನ್ಸ್ ಅಭಿಮಾನಿಗಳು, ಬಡವರು, ಸಾಮಾನ್ಯ ವ್ಯಕ್ತಿಗಳಿಗೆ ಇನ್ನೆಷ್ಟು ಕ್ರೇಜ್ ಇತ್ತು. ಆರ್ ಸಿ ಬಿ ಚಾಂಪಿಯನ್ಸ್ ನ ನೋಡ್ಲೇಬೇಕು, ದೂರದಿಂದಾದ್ರೂ ನೋಡಿ ಕಣ್ ತುಂಬಿಸ್ಕೊಬೇಕಂತ ಹೇಳಿ ಬಂದಂತವ್ರಿಗೆ ಈ ರಾಜ್ಯ ಸರ್ಕಾರ ತೋರಿಸಿದಂತದ್ದು ಸಾವಿನ ಮನೆ. ಅನೇಕ ಜನ ಸಾವನ್ನಪ್ಪಿದ್ದಾರೆ. ನೇರ ಕಾರಣ ರಾಜ್ಯ ಸರ್ಕಾರವೇ ಹೊರತು ಬೇರೆ ಯಾರೂ ಅಲ್ಲ. ನಿಮ್ಮ ಬೇಜವಾಬ್ದಾರಿತನ, ಯಾವುದೇ ಒಂದು ಪ್ರಾಪರ್ ಸೇಫ್ಟಿ ಪ್ರೊಟೆಕ್ಷನ್ ಸೆಕ್ಯೂರಿಟಿ ಕೊಡ್ದಿರೋಂತ ಕಾರಣಕ್ಕೆ ನಮ್ಮ ಬೆಂಗಳೂರು ಸಾವಿನ ಮನೆ ಆಗಿದೆ. ಬೆಂಗಳೂರಿಗೆ I P L cup ಬಂದಿದ್ದಂತ ದಿವಸ ಒಂದು ಕಪ್ಪು ಚುಕ್ಕಿ ಇಟ್ಟಿದ್ದಾರೆ. ಈ ದೇಶವೇ ಬೆಂಗಳೂರು ಕಡೆ ತಿರುಗಿ ನೋಡ್ತಾ ಇದೆ. ಯಾವುದೇ ಸಾವಾಗ್ಲಿ, ಅದು ಅತ್ಯಾಚಾರ ಆಗ್ಲಿ, ಕೊಲೆ ಆಗ್ಲಿ, ಇಲ್ಲ ಇವತ್ತು ಆರ್ ಸಿ ಬಿ ಫ್ಯಾನ್ಸ್ ನ ಸಾವಾಗಿರ್ಲಿ, ಪ್ರತಿ ಒಂದು ಸಾವಿಗೂ ಹಣ ಕೊಟ್ಟಿ ಬಾಯಿ ಮುಚ್ಚುವಂತ ಕೆಲಸ ಮಾಡುವಂತ ರಾಜಕಾರಣಿಗಳಿಗೆ ಒಂದು ಧಿಕ್ಕಾರ, ನಾಚಿಕೆ ವಿಚಾರ. ಒಂದು ಪ್ರಾಪರ್ ಸೇಫ್ಟಿ ಸೆಕ್ಯೂರಿಟಿ ಕೊಟ್ಟಿಲ್ಲ ಅಂದ್ರೆ ನೀವ್ ಯಾವ ಸೀಮೆ ರಾಜಕಾರಣಿಗಳು, ನೀವ್ ಯಾವ ಸೀಮೆ ಸರ್ಕಾರ ನಡೆಸ್ತೀರಾ ನೀವೆಲ್ಲಾರುನು. ಸಂಭ್ರಮಾಚರಣೆದಲ್ಲಿದ್ದಂತ ಆರ್ ಸಿ ಬಿ ಫ್ಯಾನ್ಸ್ಗೆ, ಆರ್ ಸಿ ಬಿ ಚಾಂಪಿಯನ್ಸ್ಗೆ ಇಡೀ ಇಡೀ ದೇಶವೇ ಕಣ್ಣೀರಿಡುವಂತ ಪರಿಸ್ಥಿತಿಗೆ ತಂದಿರುವಂತದಕ್ಕೆ ನೇರ ಕಾರಣ ಈ ರಾಜ್ಯ ಸರ್ಕಾರವೇ. ಇದನ್ನು ಸಮರ್ಥನೆ ಮಾಡ್ಕೊಳಕ್ ಹೋಗ್ಬೇಡಿ, ತಪ್ಪು ನಿಮ್ಮದೇ, ಯಾವ ಪೊಲೀಸ್ ಅಧಿಕಾರಿಗಳದು ಇಲ್ಲ, ಬೇರೆ ಯಾರ್ದು ಇಲ್ಲ. ಹಾಗೆ ಅಪೋಸಿಷನ್ ಪಾರ್ಟಿ ಅವರು ರಾಜಕೀಯ ಬೆಳೆ ಬೇಯಿಸ್ಕೊಳಕ್ ಹೋಗ್ಬೇಡಿ, ಮಾನವೀಯತೆಯಿಂದ ಮಾತಾಡಿ. ನಿನ್ನೆಯಿಂದ ಲಕ್ಷಾಂತರ ಜನ ಎಲ್ಲಾ ಕಡೆ ಆರ್ ಸಿ ಬಿ ಫ್ಯಾನ್ಸ್ ಮುಗಿಲು ಮುಟ್ಟಿದಂತೆ ಸಂಭ್ರಮಾಚರಣೆ ಮಾಡ್ತಾ ಇದ್ರೆ ಇವತ್ತು ಎಷ್ಟು ಜನ ಸೇರ್ಬೋದು ಅನ್ನುವಂಥದ್ದು ನಿಮಗೂ ಸಹ ಗೊತ್ತಿತ್ತು. ಅಟ್ ಲೀಸ್ಟ್ ಒಂದು ಟ್ವೀಟ್ ಮಾಡ್ಬೋದಾಗಿತ್ತು, ಪ್ರಾಪರ್ ಆದಂತ ಸೇಫ್ಟಿ ಸೆಕ್ಯೂರಿಟಿ ಅದೇ ತರ ಕೆಟ್ಟ ಘಟನೆಗಳು ನಡೆಯದಂತೆ ಪ್ರಾಪರ್ ಸೆಕ್ಯೂರಿಟಿ ಚೆಕ್ ಹಾಕಿ, ಎಲ್ಲಾ ಕಡೆ ಬಂದೋಬಸ್ತ್ ಹಾಕಿ, ಬ್ಯಾರಿಕೇಡ್ ಹಾಕಿ ಅಂತ ಯಾವುದೇ ತರ ಟ್ವೀಟ್ ಅಪೋಸಿಷನ್ ಪಾರ್ಟಿಯವರು ಸಹ ರಾಜ್ಯ ಸರ್ಕಾರವನ್ನು ಎಚ್ಚರಿಸುವಂತ ಕೆಲಸ ಅಪೋಸಿಷನ್ ಪಾರ್ಟಿಯವರು ಮಾಡಿಲ್ಲ.
C B cup ಗೆಲ್ಲೇಬೇಕು, I P L ಅಲ್ಲಿ ನಮ್ಮ ಆರ್ ಸಿ ಬಿ ಬರ್ಲೇಬೇಕು ಅಂತೇಳಿ ಹದಿನೆಂಟು ವರ್ಷದಿಂದ ಕನ್ಸ್ ಕಂಡಂತ ಆರ್ ಸಿ ಬಿ ಫ್ಯಾನ್ಸ್ ಆಗಿ ಆರ್ ಸಿ ಬಿ ಪ್ಲೇಯರ್ಸ್ ಕನಸನ್ನ ನನಸು ಮಾಡಿದ್ದಂತ ದಿವಸ, ಕಪ್ಪು ಬಂದಿದ್ದಂತ ದಿವಸ ನಮ್ಮ ಬೆಂಗಳೂರಿಗೆ ಒಂದು ಕಪ್ಪು ಚುಕ್ಕಿ ಇಟ್ಟಿರುವಂತ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಸಮರ್ಥನೆ ಮಾಡ್ಕೊಳಕ್ ಹೋಗ್ಬೇಡಿ, ನಿಮ್ದೇ ತಪ್ಪು, ನೀವೇ ಇದಕ್ಕೆ ನೇರ ಹೊಣೆ, ಬೇರೆ ಯಾರೂ ಅಲ್ಲ. ಸಂಭ್ರಮಾಚರಣೆದಲ್ಲಿದ್ದಂತ ನಮ್ಮ ಬೆಂಗಳೂರು, ಹಬ್ಬದ ವಾತಾವರಣದಲ್ಲಿದ್ದಂತ ನಮ್ಮ ಬೆಂಗಳೂರು, ಇಡೀ ದೇಶವೇ ನಮ್ಮ ಬೆಂಗಳೂರು ಕಡೆ ತಿರುಗಿ ನೋಡ್ತಾ ಇದ್ದಂತದ್ದು ಇವತ್ತು ಎಲ್ಲಾರು ದುಃಖದಲ್ಲಿರುವಂತ ಪರಿಸ್ಥಿತಿಗೆ ತಂದಿಟ್ಟಿರುವಂತ ಮೂಲ ಕಾರಣ, ನೇರ ಹೊಣೆ ರಾಜ್ಯ ಸರ್ಕಾರ. ನಾಚಿಕೆಗೇಡಿನ ವಿಚಾರ. Shame on state government. ಆತ್ಮಕ್ಕೆ ಶಾಂತಿ ಸಿಗ್ಲಿ, ಆ ಕುಟುಂಬಕ್ಕೆ ದುಃಖ ಭರಿಸುವಂತ ಶಕ್ತಿ ಸಿಗ್ಲಿ. ಯಾವತ್ತು ಆರ್ ಸಿ ಬಿ ನ ಬಿಟ್ಕೊಡುವಂತ ಮಾತಿಲ್ಲ, R C B forever. But ಈ ರಾಜ್ಯ ಸರ್ಕಾರಕ್ಕೆ ಪಾಠ ಕಲಿಸುವಂತ ಕೆಲಸ ಮಾಡೋಣ, ಸಮರ್ಥನೆ ಮಾಡ್ಕೊಳಕ್ ಹೋಗ್ಬೇಡಿ. ನಿಮ್ shame on state government. Irresponsibility ಇರುವಂತ state government, proper management and proper safety and security ಕೊಡ್ದಿರ ಇರುವಂತ ಈ ರಾಜ್ಯ ಸರ್ಕಾರಕ್ಕೆ ಒಂದು ಧಿಕ್ಕಾರ. Shame on you.